ಹೋಮ್ ಲೋನ್ ಪಡೆಯೋಕೆ ಕನಿಷ್ಠ ಅರ್ಹತೆಗಳೇನು ಅಂತ ನಿಮಗೆ ಗೊತ್ತಾ? ಈ ಆರು ಅಂಶಗಳು ತುಂಬಾನೇ ಮುಖ್ಯ. ಮೊದಲನೇದಾಗಿ, ನಿಮ್ಮ ಸಿಬಿಲ್ ಸ್ಕೋರ್ ಕನಿಷ್ಠ ಆರ್ನೂರ ಐವತ್ತು ಇರಬೇಕು. ಜೊತೆಗೆ ಯಾವುದೇ ಲೋನ್ ಡಿಫಾಲ್ಟ್ ಇರಬಾರ್ದು. ನಿಮ್ಮ ಕುಟುಂಬದ ಒಟ್ಟು ತಿಂಗಳ ಆದಾಯ ಕನಿಷ್ಠ ಇಪ್ಪತ್ತು ಸಾವಿರ ರೂಪಾಯಿ ಇರಲೇಬೇಕು. ಇನ್ನು ನಿಮ್ಮ ಪ್ರಾಪರ್ಟಿ ಕನಿಷ್ಠ ಸಾವಿರದ ಎರಡು ನೂರು ಚದರ ಅಡಿ, ಅಂದ್ರೆ ಒಂದು ಟ್ವೆಂಟಿ ಎಕ್ಸ್ ಥರ್ಟಿ ಸೈಟ್ ಅಳತೆ ಇರಬೇಕು. ಆಸ್ತಿಯ ಈ-ಖಾತೆ, ಇ-ಸ್ವತ್ತು, ಇಸಿ ಮತ್ತೆ ಟ್ಯಾಕ್ಸ್ ರಸೀದಿಗಳು, ಈ ಎಲ್ಲ ಡಾಕ್ಯುಮೆಂಟ್ಸ್ ಕಡ್ಡಾಯ. ಬ್ಯಾಲೆನ್ಸ್ ಟ್ರಾನ್ಸ್‌ಫರ್ ಅಥವಾ ಟಾಪ್-ಅಪ್ ಹೊರತುಪಡಿಸಿ ಆಸ್ತಿ ಮೇಲೆ ಬೇರೆ ಯಾವುದೇ ಸಾಲ ಇರಬಾರ್ದು. ಅಪ್ಲೈ ಮಾಡೋರಲ್ಲಿ ಒಬ್ಬರಾದರೂ ಆ ಪ್ರಾಪರ್ಟಿಯ ಕಾನೂನುಬದ್ಧ ಓನರ್ ಆಗಿರಲೇಬೇಕು. ನಿಮ್ಮ ಎಲಿಜಿಬಿಲಿಟಿ ಚೆಕ್ ಮಾಡೋಕೆ ಅಥವಾ ಹೆಚ್ಚಿನ ಮಾಹಿತಿಗಾಗಿ ತಕ್ಷಣ eight one four seven two five nine three six ಜೀರೋಗೆ WhatsApp ಅಥವಾ ಕಾಲ್ ಮಾಡಿ.
ನಮ್ಮ Nivasa Finance ನ ತಜ್ಞರ ಜೊತೆ ನೇರವಾಗಿ ಮಾತಾಡಿ, ನಿಮ್ಮ ಎಲ್ಲಾ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ಳಿ.
ಗಮನಿಸಿ, ನಮ್ಮ ಸೇವೆಗಳು ಮೈಸೂರು, ಮಂಡ್ಯ ಮತ್ತು ರಾಮನಗರ ಜಿಲ್ಲೆಗಳಲ್ಲಿ ಮಾತ್ರ ಲಭ್ಯ.